ಕಾರಂತರ ನಿರ್ದೇಶನದ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದ ನಾಟಕ ಹಯವದನ. ಅದರಿಂದ ಮತ್ತೊಂದು ಗೀತೆ ನೀರಿನ ಮೇಲೆ ಚಿತ್ರ ಕೆತ್ತಲಿಕ್ಕಾಗೋದಿಲ್ಲ.
ನೀರಿನ ಮೇಲೆ ಚಿತ್ರ ಕೆತ್ತಲಿಕ್ಕಾಗೋದಿಲ್ಲ,
ಆಗೋದಿಲ್ಲ,
ಕತ್ತಿಯ ಗಾಯ ಮಾಡಲಿಕ್ಕಾಗೋದಿಲ್ಲ,
ಆಗೋದಿಲ್ಲ,
ಅದಕ್ಕೆ ನದಿಗೆ ನೆನಪಿನ ಹಂಗಿಲ್ಲ,
ಹಂಗಿಲ್ಲ, ಹಂಗಿಲ್ಲ.
ನದಿಗೆ ಬರೇ ಜಲಪಾತದ್ದೇ ಸೆಳೆವು,
ನದಿಗೆ ಬರೇ ಜಲಪಾತದ್ದೇ ಸೆಳೆವು.
ಕಿಲ್ ಕಿಲ್ ಅಂತ ನಕ್ಕು ಹುಲ್ಲಿಗೆ ಕಚಗುಳಿ ಇಟ್ಟು ಸೆಳೆವ ಮುರಿದು ಮಡುವಿನ ಹೊಕ್ಕಳಲ್ಲಿ ತಿರುವಣಿ ತಿರುವಿ,
ಸೆಳೆವ ಮುರಿದು ಮಡುವಿನ ಹೊಕ್ಕಳಲ್ಲಿ ತಿರುವಣಿ ತಿರುವಿ,
ತರಗೆಲೆ ಬುಗುರಿಯಾಡಿಸಿ ಬೆಳ್ಳಿಯ ಬಲೆಯಲ್ಲಿ ನೀರ ಹಾವನೇದು,
ಬೆಳ್ಳಿಯ ಬಲೆಯಲ್ಲಿ ನೀರ ಹಾವನೇದು.
ಬಿದಿರು ಎಲೆಗಳ ಪಾಚಿ ಚಾಚಿದ ರತ್ನಗಂಬಳಿಯ ಮೇಲೆ,
ಬಿದಿರು ಎಲೆಗಳ ಪಾಚಿ ಚಾಚಿದ ರತ್ನ ಕಂಬಳಿಯ ಮೇಲೆ,
ಕಪ್ಪೆ ಹಾರಿಸಿ ಕುಣಿದು ಕುಪ್ಪಳಿಸಿ
ಕಪ್ಪೆ ಹಾರಿಸಿ ಕುಣಿದು ಕುಪ್ಪಳಿಸಿ
ಹಾಡಿ
ಹಾರಿ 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 ಹಾರಿ. ಹೋರಿಟ್ಟು ಮೆರಿತಾಳೆ ನದಿ, ಹೋರಿಟ್ಟು ಮೆರಿತಾಳೆ ನದಿ.
ದಂಡೆಯ ಬೆದರು ಬೊಂಬೆಗೆ ಮಾತ್ರ ತಲೆಯ ಗಡಿಗೆಯ ತುಂಬ,
ಗಡಿಗೆಯ ತುಂಬ, ಗಡಿಗೆಯ ತುಂಬ.
ಮಾಸಿದ ಮುಖ ಮೈ ತುಂಬ ನೆನಪಿನ ಗಾಯ,
ನೆನಪಿನ ಗಾಯ, ನೆನಪಿನ ಗಾಯ. ನೀರಿನ ಮೇಲೆ ಚಿತ್ರ ಕೆತ್ತಲಿಕ್ಕಾಗೋದಿಲ್ಲ, ಆಗೋದಿಲ್ಲ. ಕತ್ತಿಯ ಗಾಯ ಮಾಡಲಿಕ್ಕಾಗೋದಿಲ್ಲ, ಆಗೋದಿಲ್ಲ. ಅದಕ್ಕೆ ನದಿಗೆ ನೆನಪಿನ ಹಂಗಿಲ್ಲ, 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 ಹಂಗಿಲ್ಲ.